ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸವಿ ಕನ್ನಡ ಎರಡನೆಯ ತರಗತಿ ಪಾಠ 7 ಅರಿವೆ ಗುರು ಗದ್ಯ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲಿಗೆ ಪಾಠಪೂರ್ವ ಚಟುವಟಿಕೆ. ಕೆಳಗಿನ ಪ್ರಾಣಿ ಪಕ್ಷಿಗಳ ಚಿತ್ರಗಳನ್ನು ಗುರುತಿಸಿ ಹೆಸರನ್ನು ಬರೆಯಿರಿ. ಇಲ್ಲಿ ಕೆಲವು ಚಿತ್ರಗಳನ್ನು ಕೊಟ್ಟಿದ್ದಾರೆ, ಪ್ರಾಣಿಗಳದ್ದು ಮತ್ತು ಪಕ್ಷಿಗಳದ್ದು. ಇದನ್ನು ಗುರುತಿಸಿ ಈ ಚಿತ್ರದ ಕೆಳಗೆ ಹೆಸರುಗಳನ್ನು ಬರಿಬೇಕು. ಇದು ಯಾವ ಚಿತ್ರ? ಅಳಿಲು. ಇದು ನವಿಲು, ಕೋಳಿ, ಬೆಕ್ಕು, ಇಲಿ, ಮೇಕೆ, ಕುರಿ, ಗುಬ್ಬಚ್ಚಿ, ನಾಯಿ. ಓದಿದ ಪದಗಳು. ಧ್ವನಿ. ಅ ಓದಿದ ಪದಗಳು. ಇವುಗಳನ್ನು ಸ್ಪಷ್ಟವಾಗಿ ಉಚ್ಚರಿಸು. ಧ್ವನಿ ಸದ್ದು, ಧ್ವನಿ ಸದ್ದು, ತೋಟ, ಕೋಳಿ, ಬೇಲಿ, ಸ್ವಲ್ಪ, ಬಲೆ, ಆಹಾರ, ಹಿಗ್ಗಿತು, ನುಗ್ಗಿತು, ಆತಂಕ, ಹತ್ತಿರ, ಸುಳಿವು, ಉಪಾಯ, ಅಡಗಿ, ಅನಿವಾರ್ಯ, ಜಿಗಿದಾಡು, ಬಲಹೀನ. ಆ ಓದಿ ತಿಳಿ. ಸದ್ದು. ಸದ್ದು ಅಂದರೆ ಶಬ್ದ, ಗದ್ದಲ. ಮೇವು. ಮೇವು ಅಂದರೆ ಆಹಾರ. ಅನಿವಾರ್ಯ. ಅನಿವಾರ್ಯ ಅಂದರೆ ತಪ್ಪಿಸಲಾಗದ. ಅಪಾಯ, ಕೇಡು, ಹಾನಿ, ತೊಂದರೆ. ತೋಚದೆ, ದಿಕ್ಕು ಕಾಣದೆ. ಸಮೀಪ, ಹತ್ತಿರ. ಕಂಡಿ, ರಂಧ್ರ, ತೂತು. ಅ ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಕಾಡಿನಲ್ಲಿ ಆಹಾರ ಹುಡುಕುತ್ತಾ ಯಾರು ಬಂದರು? ಉತ್ತರ, ಕಾಡಿನಲ್ಲಿ ಆಹಾರ ಹುಡುಕುತ್ತಾ ನರಿ ಮತ್ತು ಅದರ ಮರಿ ಬಂದರು. ನರಿ ಮತ್ತು ಅದರ ಮರಿ ಬಂದರು. ಸರಿನಾ? ಎರಡನೆಯ ಪ್ರಶ್ನೆ, ನರಿಗೆ ತೋಟದ ಕಡೆಯಿಂದ ಯಾವ ಸದ್ದು ಕೇಳಿಸಿತು? ಉತ್ತರ, ನರಿಗೆ ತೋಟದ ಕಡೆಯಿಂದ ಕೋ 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 ಸದ್ದು ಕೇಳಿಸಿತು. ಮೂರನೆಯ ಪ್ರಶ್ನೆ, ನರಿಯ ಮರಿ ಎಲ್ಲಿ ಸಿಕ್ಕಿಕೊಂಡಿತು? ಉತ್ತರ, ನರಿಯ ಮರಿ ಬೇಲಿ ಅಂಚಿನಲ್ಲಿದ್ದ ಬಲೆಯಲ್ಲಿ ಸಿಕ್ಕಿಕೊಂಡಿತು. ಎಲ್ಲಿ? ಬೇಲಿಯ ಅಂಚಿನಲ್ಲಿದ್ದ ಬಲೆಯಲ್ಲಿ ಸಿಕ್ಕಿಕೊಂಡಿತು. ನಾಲ್ಕನೆಯ ಪ್ರಶ್ನೆ, ನರಿಯು ಬಲೆಯಿಂದ ತಪ್ಪಿಸಿಕೊಳ್ಳಲು ಸಹಾಯ ಮಾಡಿದವರು ಯಾರು? ಉತ್ತರ, ನರಿಯು ಬಲೆಯಿಂದ ತಪ್ಪಿಸಿಕೊಳ್ಳಲು ಸಹಾಯ ಮಾಡಿದವರು ಇಲಿಗಳು. ಯಾರು? ಇಲಿಗಳು. ಈಗ ಆ ಆವರಣದಲ್ಲಿರುವ ಸೂಕ್ತ ಪದವನ್ನು ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. 1. ನರಿಗೆ ದೂರದಲ್ಲಿ ತೋಟದ ಡ್ಯಾಶ್ ಕಾಣಿಸಿತು. ಮನೆಯೊಂದು. ಎರಡನೇದು, ಸಮಯ ಸಾಧಿಸಿ ಸ್ವಲ್ಪ ದೂರದಲ್ಲಿ ಡ್ಯಾಶ್ ಕುಳಿತಿತು. ಮೂರನೆಯದು, ಕೋಳಿಗಳನ್ನು ಕಂಡು ನರಿಯ ಮರಿಯು ಮನದಲ್ಲೇ ಡ್ಯಾಶ್. ಉತ್ತರ, ಹಿಗ್ಗಿತು. ಕಂಡು ನರಿಯ ಮರಿಯು ಮನದಲ್ಲೇ ಹಿಗ್ಗಿತು. ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? 1. ಅಮ್ಮ, ಎಷ್ಟೊಂದು ಕೋಳಿಗಳು! ಈ ಮಾತನ್ನು ಯಾರು ಹೇಳಿದರು? ನರಿಯ ಮರಿ ಹೇಳಿತು. ಯಾರಿಗೆ ಹೇಳಿದರು? ನರಿಗೆ ಹೇಳಿತು. ನರಿಯ ಮರಿ ನರಿಗೆ ಹೇಳಿತು. 2. ನಿಮ್ಮ ಹಲ್ಲುಗಳು ಬಲಹೀನವಾಗಿವೆಯಲ್ಲವೇ? ಈ ಮಾತನ್ನು ಯಾರು ಹೇಳಿದರು? ನರಿಯು ಹೇಳಿತು. ಯಾರಿಗೆ ಹೇಳಿದರು? ಇಲಿಗಳಿಗೆ ಹೇಳಿತು. ಈ ಮಾತನ್ನು ನರಿಯು ಇಲಿಗಳಿಗೆ ಹೇಳಿತು. ಮೂರನೇದು, ನಮ್ಮ ಹಲ್ಲುಗಳು ಗಟ್ಟಿಯಾಗಿಯೇ ಇವೆ. ಈ ಮಾತನ್ನು ಯಾರ್ಯಾರಿಗೆ ಹೇಳಿದರು? ಯಾರು ಹೇಳಿದರು? ಇಲಿಗಳು ಹೇಳಿದರು. ಯಾರಿಗೆ ಹೇಳಿದರು? ನರಿಗೆ ಹೇಳಿದರು. ಈ ಮಾತನ್ನು ಇಲಿಗಳು ನರಿಗೆ ಹೇಳಿದರು. ಈ ಸಾಕು ಪ್ರಾಣಿಗಳ ಹೆಸರನ್ನು ಬರೆಯಿರಿ. ಇಲ್ಲಿ 6 ಸಾಕು ಪ್ರಾಣಿಗಳ ಹೆಸರನ್ನು ಬರಿಬೇಕು. 1 ಬೆಕ್ಕು, 2 ನಾಯಿ, 3 ದನ, 4 ಮೊಲ, 5 ಕುದುರೆ, 6 ಎಮ್ಮೆ. ಇದಿಷ್ಟು ಅರಿವೆ ಗುರು ಪಾಠದ ಪ್ರಶ್ನೋತ್ತರಗಳು. ಧನ್ಯವಾದಗಳು.